ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷನನ್ನು ಹೇಗೆ ವಶೀಕರಣ ಮಾಡಿಕೊಳ್ಳುವುದು ಎಂದು ತಿಳಿಸಿಕೊಡುತ್ತೇನೆ. ಅದು ಕೇವಲ ಬರೀ ಏಳು ನಿಮಿಷದಲ್ಲಿ. ಪ್ರೀತಿಯಲ್ಲಿ ಮೋಸ ಆಗಿದ್ದರೆ ಅಥವಾ ಪತಿ ಪತ್ನಿಯಲ್ಲಿ ಏನಾದರೂ ಕಲಹಗಳು ಉಂಟಾಗಿದ್ದರೆ ಈ ತಂತ್ರವನ್ನು ಮಾಡಿ ನಿಮ್ಮ ಮಧ್ಯೆ ಇರುವ ಕಲಹಗಳನ್ನು ಸರಿ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಅರ್ಥವಾಗುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಚಿಕ್ಕ ವಶೀಕರಣ ತಂತ್ರದಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷರನ್ನು ಆರಾಮಾಗಿ ನಿಮ್ಮ ಹತ್ತಿರ ಬರುವ ಹಾಗೆ ಮಾಡಿಕೊಳ್ಳಬಹುದು ಮತ್ತು ನಿಮ್ಮ ವಶ ಮಾಡಿಕೊಳ್ಳಬಹುದು. ಬನ್ನಿ ವೀಕ್ಷಕರೇ, ಈ ತಂತ್ರ ಯಾವ ದಿನದಂದು ಅಥವಾ ಯಾವ ಸಮಯದಂದು ಮಾಡಬೇಕು ಎಂದು ನೋಡೋಣ. ಅದಕ್ಕೂ ಮುನ್ನ ಈ ತಂತ್ರ ಮಾಡುವುದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಎಂದು ತಿಳಿದುಕೊಳ್ಳೋಣ. ಈ ತಂತ್ರ ಮಾಡುವುದಕ್ಕೆ ಮೊದಲನೆಯದಾಗಿ ನಿಂಬೆಹಣ್ಣು ಬೇಕು. ಆ ನಿಂಬೆಹಣ್ಣಿನ ಮೇಲೆ ನೀವು ಇಷ್ಟಪಟ್ಟ ಸ್ತ್ರೀಯ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೆದುಕೊಳ್ಳಬೇಕು. ನಂತರ ಪ್ಲಸ್ ಚಿಹ್ನೆಯನ್ನು ಕೂಡ ನೀವು ಆ ನಿಂಬೆಹಣ್ಣಿನ ಮೇಲೆ ಬರೆದುಕೊಳ್ಳಿ. ನಂತರ ಐದು ಲವಂಗ ಬೇಕಾಗುತ್ತೆ ಮತ್ತು ನೀವು ಯಂತ್ರ ಕಟ್ಟಿಕೊಳ್ಳುವ ಯಂತ್ರ ಬೇಕಾಗುತ್ತೆ ಮತ್ತು ಕೆಂಪು ದಾರ ಬೇಕಾಗುತ್ತದೆ. ಈ ಯಂತ್ರ ಕೂಡ ಪೂಜಾ ಸಾಮಗ್ರಿಗಳು ಸಿಗುವ ಅಂಗಡಿಯಲ್ಲಿ ಸಿಗುತ್ತದೆ. ಅದು ಬರೀ ಕೇವಲ ಹತ್ತು ರೂಪಾಯಿಯಲ್ಲಿ. ನಂತರ ಸ್ವಲ್ಪ ಕುಂಕುಮ ಬೇಕಾಗುತ್ತದೆ. ನಂತರ ನಿಂಬೆ ಹಣ್ಣನ್ನು ಕಟ್ ಮಾಡಬೇಕು. ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ನೀವು ಕಟ್ ಮಾಡಬೇಕು. ನಂತರ ಲವಂಗವನ್ನು ತೆಗೆದುಕೊಂಡು ಆ ನಿಂಬೆ ಹಣ್ಣಿಗೆ ಚುಚ್ಚಬೇಕು. ಮೊದಲನೇ ಭಾಗದಲ್ಲಿ ಮೂರು ಲವಂಗವನ್ನು ಚುಚ್ಚಬೇಕು. ಎರಡನೇ ಭಾಗದಲ್ಲಿ ಇನ್ನು ಮಿಕ್ಕಿದ್ದ ಎರಡು ಲವಂಗವನ್ನು ಚುಚ್ಚಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ನೀವು ಕೂಡ ಮಾಡಬೇಕು. ನಂತರ ಆ ನಿಂಬೆ ಹಣ್ಣಿನ ಮೇಲೆ ಕುಂಕುಮವನ್ನು ಹಾಕಬೇಕು. ನಂತರ ಯಂತ್ರವನ್ನು ತೆಗೆದುಕೊಂಡು ಆ ನಿಂಬೆ ಹಣ್ಣಿಗೆ ಟೂ ತ್ರೀ ಡ್ರಾಪ್ಸ್ ಅನ್ನು ಹಾಕಬೇಕು. ಎರಡು ಭಾಗದಲ್ಲೂ ಕೂಡ ನೀವು ಟೂ ತ್ರೀ ಡ್ರಾಪ್ಸ್ ಯಂತ್ರವನ್ನು ಹಾಕಬೇಕು ವೀಕ್ಷಕರೇ. ನಂತರ ಕುಂಕುಮ ಮತ್ತು ಯಂತ್ರವನ್ನು ಮಿಕ್ಸ್ ಮಾಡಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ನೀವು ಮಾಡಬೇಕು.
ನಂತರ ಕೆಂಪು ದಾರವನ್ನು ತೆಗೆದುಕೊಂಡು ಆ ನಿಂಬೆ ಹಣ್ಣನ್ನು ಕಟ್ಟಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ನೀವು ಕಟ್ಟಬೇಕು. ನಂತರ ಆ ಎರಡು ನಿಂಬೆಹಣ್ಣನ್ನು ವಾಪಸ್ ಮುಚ್ಚಬೇಕು. ಮುಚ್ಚಿದ ನಂತರ ಕೆಂಪು ದಾರವನ್ನು ಬಳಸಿ ಕಟ್ಟಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಮಾಡಬೇಕು ವೀಕ್ಷಕರೇ. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬರುತ್ತಾರೆ. ಆದರೆ ವೀಕ್ಷಕರೇ, ದಯವಿಟ್ಟು ಈ ತಂತ್ರವನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ, ಒಳ್ಳೆಯ ಉದ್ದೇಶಕ್ಕೆ ಬಳಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಈ ರೀತಿ ಮಾಡುವುದರಿಂದ ನಾವು ಹೊಸದಾಗಿ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಸ್ಗಳು ನಿಮಗೆ ಮೊದಲು ಬರುತ್ತದೆ ನೋಟಿಫಿಕೇಷನ್ ಮುಖಾಂತರ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.